ಅಡಿಕೆ ಸುಲಿಯುವುದು ಮಿಷನ್ ನೋಡಿ, ಟೂಲ್ಸ್ ಅಂತ ಇಲ್ಲಿ ಬರುತ್ತೆ. ಜಸ್ಟ್ ಹೀಗೆ ಮಾಡಿ, ಜಸ್ಟ್ ಹೀಗೆ ಮಾಡಿದರೆ ಆಯಿತು. ಜಸ್ಟ್ ನೋಡಿ ಈಗ ಓಪನ್ ಆಗ್ತದೆ ಇದರಲ್ಲಿ. ಇದು ಅಡಿಕೆ ಸುಲಿಲಿಕ್ಕೆ, ಇದರಲ್ಲಿ ಬೆನ್ನು ನೋವು ಯಾವುದು ಬರುವುದಿಲ್ಲ, ನಿಂತುಕೊಂಡೇ ಸುಲಿಬಹುದು. ಇದರಲ್ಲಿ ಮತ್ತೆ ನಿಮಗೆ ಧೂಳು, ಮೂಗಿಗೆಲ್ಲ ಧೂಳು ಬರ್ತದಲ್ಲ, ಅದು ಕೂಡ ಹೋಗ್ತದೆ. ಇದರಲ್ಲಿ ಖಾಲಿ ಒಣ ಅಡಿಕೆ ಮಾತ್ರ ಅಲ್ಲ, ನಿಮಗೆ ಕರ್ಗೋಟು ಬರ್ತದಲ್ಲ, ಸಣ್ಣ ಸಣ್ಣ ಅಡಿಕೆ ನೋಡಿ, ಇದು ಕೂಡ ಯೂಸ್ ಆಗ್ತದೆ ನೋಡಿ. ಆರಾಮ್ಸೆ ಸುಲಿಬಹುದು ಇದರಲ್ಲಿ. ಈಗ ಸುಲಿ ಇದು ಕ್ಲೀನಾಗಿ ಬರ್ತದೆ ನೋಡಿ, ಇದು ಕೂಡ ಬರ್ತದೆ. ಮತ್ತು ಇದರಲ್ಲಿ ಏನಂತ ಹೇಳಿದರೆ, ಮತ್ತೆ ಇದರಲ್ಲಿ ಹಸಿ ಅಡಿಕೆ ಅಂತ ನಿಮಗೆ ಬಿಳಿ ಸೀಕ್ ಬರ್ತದಲ್ಲ ನೋಡಿ, ಆ ಅಡಿಕೆಯನ್ನು ಕೂಡ ಈಸಿಯಾಗಿ ಹತ್ಬೋದು. ಪ್ರೆಸ್ ಮಾಡಿದಲ್ಲಿ ಇರೋದು, ಪ್ರೆಸ್ ಮಾಡುವಾಗ ಜಸ್ಟ್ ಹೀಗೆ ಮಾಡಿದರೆ ಆಯಿತು ನೋಡಿ, ಪಟಕ್ಕನೆ ಬರ್ತದೆ ಇದು. ಪಟಕ್ ತೆಗೆದು ಇಲ್ಲಿ ಹಾಕಿದರೆ ಆಯಿತು ಅಷ್ಟೇ. ಒಂದೇ ಕೈಯಲ್ಲಿ ಕೆಲಸ ಮಾಡಿ ಆದಷ್ಟು ನಿಮಗೆ ಫ್ರೀ ಆಗ್ತದೆ. ಒಂದೇ ಏಟಲ್ಲಿ ಹೋಗ್ತದೆ ಇದು ನೋಡಿ, ಒಂದೇ ಏಟಲ್ಲಿ ಹೋಗ್ತದೆ ನೋಡಿ. ನೋಡಿ ಈಗ ಬಂತು ನೋಡಿ, ಈಗ ಬರ್ತದೆ ಇದು. ಇಷ್ಟು ಮಾಡಿದರೆ ಆಯಿತು. ಇದೇ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಬೇಕಾದರೆ ಕೊರಿಯರ್ ವ್ಯವಸ್ಥೆ ಎಲ್ಲ ಇದೆ, ನಮ್ಮ ಹತ್ರ ಕಳಿಸ್ಕೊಡ್ತೇವೆ ನೋಡಿ ಸರ್. ಇದು ಮಿಷನ್ ರೆಡಿ ಮಾಡಿರೋದು, ಕಬ್ಬಿಣದಿಂದ ರೆಡಿ ಮಾಡಿರೋದು. ಇದು ಕೈಗೆ ಹಿಡ್ಕೊಳ್ಳಿಕ್ಕೆ ಗ್ರಿಪ್ಪು ನೋಡಿ. ಇದು ಸ್ಟೀಲ್ ಮೆಟೀರಿಯಲ್ ಬರ್ತದೆ ನೋಡಿ, ಇದೊಂದು ಸ್ಟೀಲ್ ಮೆಟೀರಿಯಲ್. ಈ ಸ್ಟೀಲ್ ಮೆಟೀರಿಯಲಲ್ಲಿ ಇದು ನಿಮಗೆ ಹೀಗೆ ಬರ್ತದೆ ನೋಡಿ. ಈಗ ಓಪನ್ ಮಾಡಲಿಕ್ಕೆ ಇದು ತುಂಬ ಈಸಿ ಆಗ್ತದೆ ನಿಮಗೆ. ಸ್ಟಾರ್ಟಿಂಗ್ ಎಲ್ಲ ಬೇರೆ ಎಲ್ಲ ಹಾಕಿ ನೋಡಿದ್ದೇವೆ, ಅದು ಅಷ್ಟು ಇದಾಗಲಿಲ್ಲ. ಇದು ಹೀಗೆ ಬರ್ತದೆ ನೋಡಿ.